ಶೋ, ಏನ್ ಬಿಸ್ಲು! ಹಾಂ. ಹ್ಮ್. ಶೋ, ತಲೆ ತುಂಬಾ ನೋವ್ತಾ ಇದೆ. ಹ್ಮ್. ಆ. ಹ್ಮ್. ಆ. ಬಿಸ್ಲಲ್ಲಿ ಹೋಗಿ ಬಂದಿದ್ದು ತಲೆನೇ ಒಡೆಯೋ ಥರ ಇದೆ. ಸ್ವಲ್ಪೊತ್ತು ಮಲ್ಕೊಂಡ್ರೇನೆ ಸರಿ ಹೋಗುತ್ತೆ. ಹ್ಮ್. ಹ್ಮ್. ಆ. ಹ್ಮ್. ಓಹ್. ಆ. ಹ್ಮ್. ಹ್ಮ್. ಹ್ಮ್.
ಏನೋ ಇದು, ಬೆಳಗ್ಗೆ ತಾನೇ ಅವ್ರ ಅಮ್ಮನ ಮನೆಗೆ ಹೋಗ್ತೀನಿ ಅಂತೇಳಿ ಹೋದ್ಲು, ಬರೋದಕ್ಕೆ ಒಂದು ವಾರ ಆಗುತ್ತೆ ಅಂತ ಹೇಳಿದ್ಲಲ್ಲ, ತಿರುಗು ಬರ್ತೀನಿ ಅಂತೇಳಿ ಒಂದು ಫೋನ್ ಕೂಡ ಮಾಡಿಲ್ವಲ್ಲ, ಏನು ಹೇಳ್ದಿರ ಬಂದು ಮಲ್ಕೊಳ್ಳೆ? ಅಯ್ಯೋ ದೇವ್ರೆ, ಯಾರು ಈ ಹುಡುಗಿ? ಇವಳ ಪಾಠಕ್ಕೆ ಬಂದು ನನ್ನ ಬೆಡ್ಡಲ್ಲಿ ಮಲ್ಗೊಳೆ, ಹೆಂಗೆ ಒಳಗೆ ಬಂದ್ಲು? ಅಯ್ಯಯ್ಯೋ, ಮೇನ್ ಡೋರ್ ಲಾಕ್ ಮಾಡ್ದಿರ ಬಂದಿದ್ದೀನಾ? ಅಯ್ಯೋ ದೇವ್ರೇ, ಇವಾಗ ಏನು ಮಾಡೋದು? ಏನ್ರಿ ಏನ್ರಿ? ಹಲೋ, ನಿಮ್ಮನ್ನೇ.
ರೀ, ಸುಮ್ನೆ ಇರ್ರಿ. ಸ್ವಲ್ಪೊತ್ತು ನೆಮ್ಮದಿಯಾಗ್ ನಿದ್ದೆ ಮಾಡಕ್ಕೇ ಬಿಡಲ್ಲ.
ನಿದ್ದೆ ಮಾಡಕ್ಕೆ ಬಿಡ್ತಾ ಇಲ್ವಾ? ಏನು ಈ ರೀತಿ ಮಾತಾಡ್ತಾ ಇದ್ದಾಳೆ ಇವಳು? ಏನ್ರಿ ಎದೋಳ್ರಿ?
ಹ್ಮ್. ಆ! ಏ, ಯಾರೋ ನೀನು? ನನ್ ಬೆಡ್ರೂಮ್ ಒಳಗ್ ಹೇಗ್ ಬಂದೆ?
ಏನು ಹೇಳಿದ್ರಿ? ಇದು ನಿಮ್ಮ ಬೆಡ್ರೂಮಾ? ಇದು ನನ್ನ ಬೆಡ್ರೂಮ್ ಮೇಡಮ್.
ಏ, ನನ್ ಬೆಡ್ರೂಮಲ್ ಬಂದ್ ಮಲ್ಕೊಂಡು ನಿನ್ನ ಬೆಡ್ರೂಮ್ ಅಂತ್ಯಾ ನೀನು? ಮರ್ಯಾದೆಯಿಂದ ಹೊರಗ್ ಹೋಗ್ತ್ಯಾ ಇಲ್ಲ ಪೊಲೀಸ್ಗೆ ಫೋನ್ ಮಾಡ್ಲಾ?
ಏನ್ರಿ, ನಾನು ಹೇಳೋದನ್ನ ನಂಬ್ರಿ. ನೀವೇ ನಮ್ಮನೆಗೆ ಬಂದು ನನ್ನ ಬೆಡ್ರೂಮಲ್ಲಿ ಮಲಗಿದ್ದೀರಾ.
ಏನ್ ಹೇಳ್ದೆ? ಇದು ನಿನ್ ಮನೆನಾ?
ನೀವೇ ಚೆನ್ನಾಗಿ ನೋಡಿ, ಇದು ನನ್ನ ಮನೆ ಕಣ್ರಿ.
ಹ್ಮ್. ಅಯ್ಯಯ್ಯೋ! ಹಾಗಾದ್ರೆ ಇದು ನನ್ಮನೆ ಅಲ್ವಾ? ರೀ, ಸ್ವಲ್ಪ ನಿಮ್ ಡೋರ್ ನಂಬರ್ ಹೇಳ್ತೀರಾ?
ಸಾಯಿ ಸ್ಟ್ರೀಟ್ ನಂಬರ್ 24 ಕಣ್ರಿ.
ನಮ್ಮನೆ ನಂಬರೂ ಅದೇ.
ಎಷ್ಟನೇ ಫ್ಲೋರು?
ಥರ್ಡ್ ಫ್ಲೋರ್ ರೀ.
ಮೇಡಮ್, ಇದು ಸೆಕೆಂಡ್ ಫ್ಲೋರ್ ಮೇಡಮ್.
ಏನು, ಸೆಕೆಂಡ್ ಫ್ಲೋರಾ? ಈ ಅಪಾರ್ಟ್ಮೆಂಟಲ್ಲಿ ಎಲ್ಲಾ ಮನೆನೂ ಒಂದೇ ಥರ ಇರೋದ್ರಿಂದ ಗೊತ್ತಿಲ್ದೇ ನಿಮ್ಮನೆ ಒಳಗ್ ಬಂದ್ಬಿಟ್ಟೆ.
ಹಾಂ, ಓಕೆ ಓಕೆ ಮೇಡಮ್, ನೀವು ಹೊರಡಿ ಮೇಡಮ್. ಯಾರಾದರೂ ನೋಡಿದ್ರೆ ತಪ್ಪಾಗಿ ಹೋಗ್ಬಿಡುತ್ತೆ ಮೇಡಮ್.
ಅಯ್ಯೋ ಸಾರಿ ರೀ, ನನ್ಗೆ ಬಿಸ್ಲಲ್ಲ್ ಹೋಗಿ ತುಂಬಾ ತಲೆನೋವ್ ಬಂದ್ಬಿಡ್ತು. ಅದೇ ಏನೋ ನೆನ್ಪಲ್ಲಿ ಗೊತ್ತಿಲ್ದೇ ನಿಮ್ಮನೆ ಒಳಗ್ ಬಂದು ನಿಮ್ ಬೆಡ್ರೂಮಲ್ಲ್ ಬಂದ್ ಮಲ್ಕೊಂಬಿಟ್ಟೆ.
ಹಾಂ ಮೇಡಮ್, ಮೊದಲು ಇಲ್ಲಿಂದ ಓಡಿ ಮೇಡಮ್ ನೀವು. ನನ್ನ ಒಳ್ಳೆ ಕಾಲ ನನ್ನ ಹೆಂಡತಿ ಮನೇಲಿಲ್ಲ, ಅವಳು ಮಾತ್ರ ಇಲ್ಲಿ ಇದ್ದಿದ್ದಾಳೆ ಅಂದ್ಕೊಳ್ಳಿ, ನಿಮಗೂ ನನಗೂ ಏನೋ ಸಂಬಂಧ ಇದೆ ಅಂತೇಳಿ ಇಷ್ಟರಲ್ಲಿ ನನಗೆ ಡೈವರ್ಸೇ ಕೊಟ್ಬಿಟ್ಟು ಹೋಗ್ಬಿಟ್ಟಿರೋಳು.
ಸಾರಿ ರೀ, ನೀವು ತಪ್ಪಾಗ್ ತಿಳ್ಕೋಬೇಡಿ.
ಸಾರಿ ಎಲ್ಲ ಏನೂ ಬೇಕಾಗಿಲ್ಲ ಮೇಡಮ್, ಇವಾಗಾದರೂ ನಿಮ್ಮನೇನ ಅಂತೇಳಿ ನೋಡ್ಕೊಂಡು ಹೋಗಿ ಮೇಡಮ್.
ಆಯ್ತು, ನಾನ್ ಬರ್ತೀನಿ.
ಹಾಂ, ಇದೇ ಒಂದು ಗಂಡ್ಸು ಮಾಡಿದರೆ ಎಷ್ಟೊಟ್ಟು ಗಲಾಟೆ ಆಗ್ಬಿಟ್ಟಿರೋದು.